ಇವತ್ತು ನನ್ನ ಮಗಳ ಬರ್ಡೇ, ಹಾಗೆ ಸ್ಪೆಷಲ್ ಆಗಿ ಮಟನ್ ಸಾರು ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಅದರ ಕಾಂಬಿನೇಷನ್ ಆಗಿ ಪಾವು ತಕೊಂಡು ಬಂದಿದ್ದಾರೆ. ಯಾವಾಗಲೂ ಇಡ್ಲಿ, ಸೆಮಿಗೆ, ಕೋರಿ ರೊಟ್ಟಿ ಎಲ್ಲ ಮಾಡ್ತೇವೆ. ಹಾಗೆ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿ ಪಾವಿಗೆ ಮಟನ್ ಸಾರು ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಹಾಗೆ ಇವರು ಮೂರು ಕೆ ಜಿಯಷ್ಟು ಮಟನ್ ತಂದಿದ್ದಾರೆ. ಅದನ್ನು ಈಗ ಅತ್ತೆ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ನೀರಲ್ಲಿ ತೊಳೆದು ಕ್ಲೀನ್ ಮಾಡ್ತಾ ಇದ್ದಾರೆ. ಅಂದರೆ ಅದು ಮಟನ್ ಬೇರೆ ಬೇರೆ ಟೈಪಲ್ಲಿ ಬರುತ್ತೆ. ಕೆಲವು ಮಟನ್ ಸ್ವಲ್ಪ ಸ್ಮೆಲ್ ಇರುತ್ತೆ. ಅದು ಸ್ಮೆಲ್ ಇದ್ದರೆ ಸ್ವಲ್ಪ ಅರಿಶಿನ ಉಪ್ಪೆಲ್ಲ ಹಾಕಿ ಕ್ಲೀನ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಪರವಾಗಿಲ್ಲ, ಹೀಗೇನೆ ಕ್ಲೀನ್ ಮಾಡ್ಬೋದು. ಓಕೆ, ಸೊ ಇದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಮಾವನವರು ಕೂಡ ಕಾಯಿಯನ್ನೆಲ್ಲ ಕ್ಲೀನ್ ಮಾಡಿ ಅದನ್ನು ತುರಿದೆಲ್ಲ ರೆಡಿ ಮಾಡಿ ಇಡ್ತಾರೆ. ಇವತ್ತು ಮಸಾಲ ನಾನು ಹುರಿದು ಕೊಡ್ತಾ ಇದ್ದೇನೆ. ಮತ್ತು ಗ್ರೈಂಡರಿಗೆಲ್ಲ ಅತ್ತೆನೇ ಹಾಕ್ತಾರೆ, ಯಾಕಂದರೆ ಅದು ಗ್ರೈಂಡರ್ದು ಅವರೇ ಮಾಡೋದು ನಮ್ಮ ಮನೆಯಲ್ಲಿ. ನನಗೆ ಸ್ವಲ್ಪ ಅದು ಗ್ರೈಂಡರ್ದು ಕಲ್ಲು ಎತ್ತಲಿಕ್ಕೆಲ್ಲ ಆಗೋದಿಲ್ಲ, ನನಗೆ ಆಪ್ರೇಷನ್ ಆಗಿದೆ. ಹಾಗಾಗಿ ಅವರೇ ಅತ್ತೆಯವರೇ ಮಾಡ್ತಾರೆ ಅದನ್ನು. ಸೊ ಮಾವನವರು ಇಲ್ಲಿ ನೋಡಿ ಕಾಯನ್ನು ಒಡೆದು ಇನ್ನು ಇದನ್ನು ಇಡೀ ಕಾಯಿ ಬೇಕು, ಮತ್ತು ತೆಂಗಿನ ಹಾಲು ತೆಗಿಲಿಕ್ಕೆ ಮತ್ತೊಂದು ಅರ್ಧ ಕಾಯಿ ಬೇಕು, ಒಂದೂವರೆ ಕಾಯಿಯಷ್ಟು ಬೇಕು. ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಅವರು ಅದು ಮಾಡ್ತಾ ಇರುವಾಗ ನಾನು ಇನ್ನೊಂದು ಸೈಡಲ್ಲಿ ಇಲ್ಲಿ ಮೆಣಸು ಮತ್ತು ಬೇರೆ ಸಾಂಬಾರನ್ನೆಲ್ಲ ಹುರಿತಾ ಇದ್ದೇನೆ. ಇದು ಮೂರು ಕೆ ಜಿಗೆ ಆಗುವಷ್ಟು. ಇಲ್ಲಿ ನಾನು ಮೂವತ್ತು ಮೆಣಸನ್ನು ತೆಕ್ಕೊಂಡಿದ್ದೇನೆ. ಗಿಡ್ಡ ಮೆಣಸು ನಾನು ಜಾಸ್ತಿ ತೆಕ್ಕೊಂಡಿದ್ದೇನೆ, ಇಪ್ಪತ್ತು ತೆಕ್ಕೊಂಡಿದ್ದೇನೆ. ಮತ್ತು ಬ್ಯಾಡಿಗೆ ಮೆಣಸು ಹತ್ತು ತೆಕ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಕೊತ್ತಂಬರಿ, ಜೀರಿಗೆ ಮತ್ತು ಸೋಂಪನ್ನು ಕೂಡ ಹುರಿತಾ ಇದ್ದೇನೆ. ನಾನು ಇದನ್ನೆಲ್ಲ ತೆಂಗಿನೆಣ್ಣೆಯಲ್ಲಿ ಹುರಿತಾ ಇದ್ದೇನೆ. ತುಪ್ಪದಲ್ಲಿ ಸಹ ಹುರಿಬೋದು, ಒಳ್ಳೆಯದಾಗ್ತದೆ. ಕೊತ್ತಂಬರಿ ಬೀಜ ಎಲ್ಲ ಆಯ್ತಲ್ಲ, ಮತ್ತು ಈಗ ಸ್ವಲ್ಪ ಇಡೀ ಗರಂ ಮಸಾಲೆಯನ್ನು ಕೂಡ ಹುರಿದು ಆಯಿತು. ಹಾಗೆ ಇಲ್ಲಿ ಒಂದು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ ಮತ್ತು ಅದಕ್ಕೆ ಒಂದು ಸ್ವಲ್ಪ ಗಸಗಸೆ ಹಾಕಿ ಹುರಿತಾ ಇದ್ದೇನೆ. ಜೊತೆಗೆ ಇಡೀ ಕಾಯಿಯನ್ನು ಅರಿಶಿನ ಜೊತೆ ಹುರಿತಾ ಇದ್ದೇನೆ. ಈಗ ಹುರಿದಿರುವ ಮಸಾಲೆಯನ್ನೆಲ್ಲ ನಾನು ಗ್ರೈಂಡರ್ಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ಒಂದು ತುಂಡು ಹುಳಿ ಕೂಡ ಹಾಕಿದ್ದೇನೆ, ಚಿಕ್ಕ ಪೀಸ್ ಆಯಿತಾ. ಮಟನಿಗೆಲ್ಲ ಹುಳಿ ಕಡಿಮೆ ಹಾಕಿದರೆ ಆಯಿತು. ಓಕೆ, ಈಗ ಇದನ್ನು ಗ್ರೈಂಡರ್ಗೆ ಹಾಕಿ ರುಬ್ತಾರೆ. ಈ ಗ್ರೈಂಡರ್ ಎಲ್ಲಿಂದ ತೆಕ್ಕೊಂಡ್ರಿ ಅಂತ ಸುಮಾರು ಜನ ಕೇಳ್ತಾ ಇದ್ರು. ಇದು ತುಂಬ ಹಳೇದು, ಅತ್ತೆ ಮಾವನವರದ್ದು. ಹಾಗೆ ಸೊ ನಾನು ಬರೋ ಮುಂಚೆನೇ ಇತ್ತು ಈ ಗ್ರೈಂಡರ್. ನಿಮಗೆ ಬೇಕಿದ್ರೆ ಮಂಗಳೂರಲ್ಲಿ ಸಿಗುತ್ತೆ ಇಂಥದ್ದೆಲ್ಲ ಗ್ರೈಂಡರ್. ಓಕೆ, ಇಲ್ಲಿ ಮಟನ್ ಕೂಡ ನಾವು ಬೇಯಿಸ್ಲಿಕ್ಕೆ ಇಟ್ಟಿದ್ದೇವೆ. ಒಂದು ಈರುಳ್ಳಿ ಮತ್ತು ಮಟನ್ ಮತ್ತು ಸ್ವಲ್ಪ ಕಲ್ಲುಪ್ಪು ಹಾಕಿ ಇದನ್ನು ಬೇಯಿಸ್ಲಿಕ್ಕೆ ಇಟ್ಟದ್ದು. ಮಟನ್ ಬೇಯಲಿಕ್ಕೆ ಸುಮಾರು ಹೊತ್ತು ಬೇಕು. ಕುಕ್ಕರಲ್ಲಿ ಬೇಯಿಸಿದರೆ ಬೇಗ ಆಗ್ತದೆ, ಬಟ್ ಸೌದೆ ಒಲೆಯಲ್ಲಿ ಸ್ವಲ್ಪ ಟೈಮ್ ಜಾಸ್ತಿನೇ, ಬಟ್ ರುಚಿ ಕೂಡ ಜಾಸ್ತಿ ಇರ್ತದೆ ಸೌದೆ ಒಲೆಯಲ್ಲಿ. ಈಗ ರುಬ್ಬಿರುವ ಮಸಾಲೆಯನ್ನು ಇದಕ್ಕೆ ಹಾಕುವ. ಮಟನ್ ಬೆಂದಿದೆ. ಬೆಂದ ನಂತರ ಈ ಮಸಾಲೆನ ಹಾಕಿ ಒಂದು ಕುದಿ ಬರಿಸಬೇಕು. ಹಾಗೆ ಇವತ್ತು ನಾವು ಆಲೂವನ್ನು ಹಾಕ್ತಾ ಇದ್ದೇವೆ, ಆಲೂಗಡ್ಡೆ. ಆಲೂಗಡ್ಡೆಯನ್ನು ನಾವು ಇವತ್ತು ಸಪ್ರೇಟಾಗಿ ಬೇಯಿಸಿಯೇ ಇಟ್ಟಿದ್ದೇವೆ. ಇದು ಕುದಿ ಬಂದ ನಂತರ ಲಾಸ್ಟಿಗೆ ಹಾಕಲಿಕ್ಕೆ. ನೋಡಿ, ಇದು ಒಳ್ಳೆ ಕುದಿ ಬರ್ತಾ ಉಂಟಲ್ವಾ. ಈಗ ಬೇಯಿಸಿದ ಆಲೂವನ್ನು ಕೂಡ ಹಾಕ್ತೇವೆ. ಇದು ಹಾಕೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ, ಒಂದು ಆ ಕರಿದು ಟೇಸ್ಟೇ ಬೇರೆ ಆಗ್ತದೆ. ಮತ್ತು ಲಾಸ್ಟಿಗೆ ದಪ್ಪ ತೆಂಗಿನ ಹಾಲು ಹಾಕಿ ಒಂದು ಕುದಿ ತಗೊಂಡ್ರೆ ಆಯಿತು, ಮಟನ್ ಸಾರು ರೆಡಿ ಆಯಿತು. ಅದು ನನಗೆ ವಿಡಿಯೋ ತೆಗಿಲಿಕ್ಕೆ ಮರ್ತೋಯ್ತು ತೆಂಗಿನ ಹಾಲು ಹಾಕುವಾಗ, ಆಯಿತಾ. ಈಗ ನೋಡಿ, ಪಾವು ರೆಡಿ ಉಂಟು, ಮಟನ್ ಸಾರು ಕೂಡ ರೆಡಿಯಾಗಿದೆ. ಇದೊಂದು ಸಖತ್ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬಾ ರುಚಿಯಾಗಿತ್ತು.